ಧಾರವಾಡದಲ್ಲಿ ಕಾಂಗ್ರೇಸ್ ಅಭ್ಯರ್ಥಿ ಪರ ಸಚಿವ ಸಂತೋಷ್ ಲಾಡ್ ಭರ್ಜರಿ ಪ್ರಚಾರ ನಡೆಸಿದ್ದಾರೆ. ನವಲಗುಂದ ತಾಲೂಕಿನ ಮೊರಬ ಗ್ರಾಮದಲ್ಲಿ ಕೈ ಅಭ್ಯರ್ಥಿ ವಿನೋದ್ ಅಸೂಟಿ ಪರ ಬಹಿರಂಗ ಸಭೆಯಲ್ಲಿ ಅನಿಲ್ ಲಾಡ್ ಭರ್ಜರಿ ಪ್ರಚಾರ ಮಾಡಿದ್ದಾರೆ. ಅಭ್ಯರ್ಥಿ ವಿನೋದ್ ಅಸೂಟಿ ಮೋರಬ ಮತ್ತು ಶೆರೆವಾಡ ಗ್ರಾಮದಲ್ಲಿ ಪ್ರಚಾರ ನಡೆಸಿ ಕಾಂಗ್ರೆಸ್ ಸಾಧನೆಗಳನ್ನು ಮುಂದಿಟ್ಟು ಮತಯಾಚಿಸಿದ್ದಾರೆ.
ಸಾಹೇಬ್ರ ಕೈ ಮುಂದೆ ನಾವು ಒಂದ್ ದಿವಸ ವೇದಿಕೆ ಹಂಚ್ಕೋಬೇಕಂತ ಹೇಳಿ ನಾನು ಬಹಳ ಕಾಯಾಗ್ತಿದ್ದೆ ಸರ್. ನಾನು ತೊಂಬತ್ತೈದರಾಗ bjp ಅವರು, ತೊಂಬತ್ತೈದರಾಗ ಈ ಕಂಬಕ್ಕ ಪ್ರಹ್ಲಾದ್ ಜೋಶಿನ ಹಚ್ಚಿದ್ದೆ, ಈ ಕಡೆ ಈ ಗೋಖಲೆನ ಹಚ್ಚಿದ್ದೆ ಬ್ಯಾನರ್ ಕಟ್ಟಾಕ ಧ್ವಜ ತಂದವ್ರಿ ನಾನು. ಅವಾಗ ಹೇಳ್ತಿದ್ರು ಅವ್ರು, ನಮ್ಮನ್ನ ಕರ್ಕೊಂಡು ಹೋಗಿದ್ರು ಒಂದ್ ಐದು ಮಂದಿನ ದಾಡ ಅಶೋಕಣ್ಣದ ಬೈಠಕ್ ಮಾಡವ್ರು ತಿಳಿತಿತ್ರಿ. ಇದು ಭಗವದ್ಗೀತಾ ಸಾರ, ಯಾವ್ದು ಹೌದು ಅದಲ್ಲ. ಮತ್ತೆ ಮೀಟಿಂಗಿಗೆ ಕರಿಯವ್ರಿ, ದೊಡ್ಡ ಹೋರಾಟ ನೋಡ್ಬೇಕ್ರಿ ಅವ್ರು. ಏನ್ ಅವರು ಸರ ಚುನಾವಣೆ ಬಂದೈತಿ ಗಾಡಿ ಕೊಡ್ರಿ ಅಂದ್ರೆ ವೆಹಿಕಲ್ is also cycle ಸಿದ್ದೈತಿ, ಜನರ ಭೇಟಿ ಹಾಕಾರ. ರಾಯರ ಕುಂದ್ ಬೈಠಕ್ ಮಾಡಿ ಮಾಡಿ ತೊಂಬತ್ತೈದರಾಗಿಂತ್ರ ಕಾಂಗ್ರೆಸ್ ಪಕ್ಷ ತೊಂಬತ್ತೈದರಾಗಿಂತ್ರ ಸೋತಿಲ್ರಿ. ನಾವು ಬಹಳ ಮಂದಿ ಕಾರ್ಯಕರ್ತರು.